ಪ್ರಭು ಯೇಸು ಕ್ರಿಸ್ತನವರ ನಾಮದಲ್ಲಿ ಎಲ್ಲರಿಗೆ ವಂದನೆಗಳು. ಒಬ್ಬ ಕ್ರೈಸ್ತನು ಯೇಸು ಕ್ರಿಸ್ತರನ್ನು ಅನುಸರಿಸುವವನು ಅವರ ಜೀವನದ ಮುಖ್ಯ ಆಧಾರವೇ ಪ್ರೀತಿ ಮತ್ತು ಕ್ಷಮೆ. ಮೊದಲನೆಯದಾಗಿ, ಅವರ ದೇವರನ್ನು ಪೂರ್ಣ ಹೃದಯದಿಂದ ಪ್ರೀತಿಸುತ್ತಾರೆ. ಅವರ ಆಜ್ಞೆಗಳನ್ನು ಮತ್ತು ಬೈಬಲಿನ ವಾಕ್ಯವನ್ನು ಪಾಲಿಸುತ್ತಾರೆ. ಇದು ಅವರ ದೈನಂದಿನ ಪ್ರಾರ್ಥನೆ ಮತ್ತು ಸತ್ಯಸಂಧತೆಯಲ್ಲಿ ಕಾಣಿಸುತ್ತದೆ. ಎರಡನೆಯದಾಗಿ, ಅವರು ತಮ್ಮ ನೆರೆಯವರನ್ನು ಪ್ರೀತಿಸುತ್ತಾರೆ. ಅಂದರೆ ಅವರ ಕಷ್ಟದಲ್ಲಿರುವವರಿಗೂ ಕರುಣೆಯಿಂದ ಸಹಾಯ ಮಾಡುತ್ತಾರೆ ಮತ್ತು ಸೇವೆ ಮಾಡುತ್ತಾರೆ, ಮದರ್ ತೆರೇಸನಂತೆ. ಮೂರನೆಯದಾಗಿ, ಅವರ ಜೀವನದಲ್ಲಿ ಸಹನೆ ಮತ್ತು ಕ್ಷಮೆ ಪ್ರಮುಖ. ತಮ್ಮನ್ನು ನೋಯಿಸಿದವರನ್ನು ಕೂಡ ಕ್ಷಮಿಸಿ ಎಲ್ಲರೊಂದಿಗೆ ಶಾಂತಿಯನ್ನು ಕಾಪಾಡಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಕೋಪ ಮತ್ತು ದುಶ್ಚಟಗಳಿಂದ ದೂರವಿರುತ್ತಾರೆ. ಒಬ್ಬ ಕ್ರೈಸ್ತನು ಪರಿಪೂರ್ಣನಲ್ಲ, ಆದರೆ ಪ್ರೀತಿ, ದಯೆ ಮತ್ತು ಪ್ರಾಮಾಣಿಕತೆಯ ಮಾರ್ಗದಲ್ಲಿ ಸಾಗಲು ಸದಾ ಪ್ರಯತ್ನಿಸುತ್ತಾನೆ. ಅದೇ ಕ್ರಿಸ್ತನ ಜೀವನದ ನಿಜವಾದ ಮಾರ್ಗ. ಇದು ಕ್ರೈಸ್ತನು ಯಾವ ರೀತಿ ಇರಬೇಕು ಎಂಬುದಾಗಿ ಸೂಚನವನ್ನು ನೀಡುತ್ತದೆ. ನೀವು ಯಾವ ರೀತಿ ಇದ್ದೀರಾ ಒಂದು ಸಾರಿ ನೋಡಿಕೊಳ್ಳಿ. ಆಮೇನ್.